ಹೋಗ್ಲಿ, ಗೌರ್ಮೆಂಟ್ನವ್ರು ಏನೋ ಗುದ್ದಾಡಿ ಹೆಂಗ್ ಹಿಂಗ್ ಮಾಡಿ ಎರಡೆರಡು ಸಾವಿರ ರೂಪಾಯಿ ಹಾಕಕತ್ತಾರ, ಅದರ ಸಮಾಧಾನ ಐತೆ. ಕೇಳಬ್ಯಾಡ್ರಿ, ಒಂದು ತಿಂಗಳು ಲೇಟ್ ಆಗ್ಬಿಡ್ಲಿ ರೊಕ್ಕ ಬರೋದು. ಬೆವರು ಸುರಿಸ್ದವ್ ಕೇಳಂಗಿಲ್ಲ, ಅವನಕ್ಕಿಂತ ಟಬರ್ ಮಾಡಿ ಕೇಳ್ತಾರ ಬ್ಯಾಂಕಿಗೆ ಹೋಗಿ. ಮತ್ತ ಏನ ಯಪ್ಪ ತಿಂಗಳ ತಿಂಗಳ ಹಾಕ್ತೀವಿ ಅಂದಿದ್ರ ಅದ್ರ ಹೆಣ ಎತ್ಲಿ, ಒಂದ್ ತಿಂಗಳು ಹಾಕ್ತಾವ ಒಂದ್ ತಿಂಗಳು ಬಿಡ್ತಾವ, ಹಿಂಗ್ಯಾಕ್ ಮಾಡ್ತಾವ, ಅದ್ರ ಹೆಣ ಚಂದ ಮಾಡ್ಲಿ. ಅಲ್ಲಿ ಹೋಗಿ ಹೆಣ ಎತ್ತೇ ಬರ್ತೀರಿ ನೀವು.
ಹ್ಮ್
ಅದ್ ಎರಡ್ ಸಾವಿರ ರೂಪಾಯಿ ಬರಬಾರ್ದು ನಿಮ್ಗೆ ಒಟ್ಟ.
ಮತ್ತ ಅದೇ ಎರಡ್ ಸಾವಿರ ರೂಪಾಯಿ ನಿಮಗ್ ಬರಂಗಿದ್ದಿದ್ರ?
ನಿಮ್ಮಂಗ ಸ್ವಾರ್ಥಿಗಳಲ್ಲ ನಾವು.
ಹಾ.
ಬಂದಾಗಿಂದ ಚೆಕ್ ಮಾಡಿ ಒಂದ್ ರೂಪಾಯಿನೂ ಖರ್ಚು ಮಾಡಿರಂಗಿಲ್ಲ, ಬಡ್ಡಿ ಬಳಸ್ತಿರ್ತೀರಿ ನೀವು ಅಲ್ಲೇ ಅದನ್ನ ಬ್ಯಾಂಕ್ನಾಗ. ನಾವ್ ಹಂಗಲ್ರಿ, ನಮಗೇನಾರ ಎರಡ್ ಸಾವಿರ ರೂಪಾಯಿ ಕೊಡ್ತಾರ ಅಂತ ಘೋಷಣೆ ಮಾಡ್ಲಿ, ಮುಂದಿನ ತಿಂಗಳು ಎರಡು ಬರೋದಿತ್ತಂತಂದ್ರೆ ಈ ತಿಂಗಳ ಮೂರ್ ರಂಗ್ ಬಡ್ಡಿ ಹಂಗೆ ಎಬ್ಬಿಸಿ ನಾಲ್ಕು ಮಂದಿ ದೋಸ್ತರು ಕರ್ಕೊಂಡು ಹೋಗಿ ರಾತ್ರಿನ ಗೌರ್ಮೆಂಟಿಗೆ ಕಟ್ಟು ಬರ್ತೀವಿ ನಾವು. ಮತ್ ವಿತ್ ಜಿ ಎಸ್ ಟಿ. ನಮ್ದೇನ್ರಿ ಕೆರೆಯ ನೀರನ್ನು, ಇವ್ರದ್ದು ಹಂಗಲ್ಲ, ಕೆರೆಯ ನೀರನ್ನು ತಂದು ಕುದಿಸಿ ಫಿಲ್ಟರ್ ಮಾಡಿ ಫ್ರಿಜ್ನ ಕೋಲ್ಡ್ ಮಾಡಿ ಸಾಸಿವೆ ಡಬ್ಬೆ ಮುಚ್ಚಿಡೋರು ಇವ್ರು.
ಹ್ಮ್.
ಬಸ್ ಅಂತೂ ನಿಮ್ಗ.